Guys, welcome welcome back to my YouTube channel. Actually ಇವತ್ತು ನನ್ನ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಬರೋದು, ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಪಾಪು ಇದೆಲ್ಲ ಜೊತೆಗೆ ಓಡಾಟಗಳು. ಅಮ್ಮನ ಮನೇಲಿ ಈ ವೀಕ್ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು. ಸೊ ಅಲ್ಲೂ ಹೋಗಿದ್ದೆ, ಎಲ್ಲ ಮುಗಿಸ್ಕೊಂಡು ಬಂದು ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ. ನಾಮಕರಣ ಇದೆ ನೆಕ್ಸ್ಟು, ಸೊ ಅದು ಕೂಡ ವ್ಲಾಗ್ಸ್ ಬರುತ್ತೆ. ಅದು ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಮಗು ಇದ್ದವಾಗ ಫ್ರೀ ಮಾಡ್ಕೊಂಡು ಮಾಡಿಕೊಂಡು ನಾನು ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ತಡ ಆಯಿತು. ಮೇಯ್ನಾಗಿ ಹಬ್ಬ ಅಂತಂದರೆ ರಂಗೋಲಿ ಹಾಕೋಂಥದ್ದು ಮನೆ ಮುಂದೆ. ಅದು ಹಳ್ಳಿಗಳಲ್ಲಿ ಹಬ್ಬ ಅಂತಂದರೆ ಇನ್ನೂ ಚೆನ್ನಾಗಿರತ್ತೆ. ಸಾರಿಸಿ ಸಗಣಿ ತೊಗೊಂಡು ಅದ್ರಲ್ಲಿ ಸಾರಿಸಿ ಅಲ್ಲಿ ರಂಗೋಲಿ ಹಾಕಿ ಮಾಡುವಂಥದ್ದು ಅದೇ ನಡೀತಾ ಇದೆ. ಈ ಊರಲ್ಲಿ ಹಬ್ಬ ಮಾಡ್ತಾಯಿನಿ ಈ ಸತಿ ಅಂತ ಲಾಸ್ಟ್ ವಿಡಿಯೋಲ್ಲೇ ಹೇಳಿದ್ದೆ ನಿಮಗೆ. ಅದಾಗೆ ಈ ಸತಿ ಮುಖವಾಡಕ್ಕೆ ಒಂದು ಸ್ವಲ್ಪ ಡೆಕೋರೇಷನ್ನ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೆ. ಅದರಲ್ಲಿ ನಂಗೆ ಈ ಸತಿ ತಾಂಜಾವರ್ ಪೇಂಟಿಂಗ್ ಮಾಡಿಸ್ಬೇಕು ಅಂತ ತುಂಬ ಅನಿಸ್ತಾನೆ ಇತ್ತು. ಬಟ್ ಈ ಬೆಳ್ಳಿ ಮುಖವಾಡಕ್ಕೆ ತಾಂಜಾವರ್ ಪೇಂಟ್ ಮಾಡಿಸ್ಬಿಟ್ರೆ ಮತ್ತೆ ಅದೇ ಇರುತ್ತೆ, ಅದು ಹೋಗೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನನಗೆ ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋದು, ಅದೇ ಇರುತ್ತಲ್ಲ ವರ್ಷ ಪೂರ್ತಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಫೈನಲ್ ಆಗಿ ಒಂದಷ್ಟು ನೋಡಿದೆ, ಫೌಂಡೇಶನಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಒಂದು ಹೊಸ ಫೌಂಡೇಶನ್ನ ತರಿಸಿದೆ. ಶೇಡ್ ನೋಡಿ, ಈ ಶೇಡ್ ನೋಡಿಕೊಂಡು ಪೇಂಟಿಂಗ್ಗೆ ಅಂದ್ಬಿಟ್ಟು ಸೊ ಟ್ರೈ ಮಾಡ್ತಾಯಿನಿ ಹೆಂಗೆ ಬರುತ್ತೆ ಏನು ಅಂತ. ಒಂದು ಹೊಸ ಬ್ರಷ್ಷು ಮತ್ತು ಫೌಂಡೇಶನ್ ಎಲ್ಲ ತರಿಸಿ ಟ್ರೈ ಮಾಡಿದೆ. ರಿಯಲಿ ತುಂಬ ಚೆನ್ನಾಗಿ ಬಂತು. ನಾನು ವೀಡಿಯೋ ಫುಲ್ ಮಾಡಲಿಲ್ಲ, ಯಾಕಂದರೆ ಹೆಂಗೆ ಬರುತ್ತೆ ನೋಡೋಣ ಅಂತ. ಬಟ್ ನಿಜ ತುಂಬಾ ತುಂಬ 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 ಚೆನ್ನಾಗಿ ಬಂತು. ನೋಡಿ ಯಾವ ಥರ ಕಾಣಿಸ್ತದೆ ಅಂತ. ಈ ರೀತಿ ಹೈಲ್ಯಾಶಸ್ ಎಲ್ಲ ಹಾಕಿ ನಾನು ಅದನ್ನು ಕಂಪ್ಲೀಟಾಗಿ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಇದು ನೋಡ್ಬೋದು ನೀವು. ಇದು ಆ್ಯಕ್ಚುಲಿ ನಾನು ದೇವ್ರಿಗಿಟ್ಟು ತೆಗೆದಾದ್ಮೇಲೆ ಮಾಡಿರುವಂಥದ್ದು. ಆ ಥರ ಬಂತು ಮುಖವಾಡ. ಅದಾದಮೇಲೆ ಬ್ಯಾಕ್ ಡ್ರಾಪು ನಿಮಗೆ ಲಾಸ್ಟ್ ವಿಡಿಯೋಲ್ಲೇ ಶೇರ್ ಮಾಡಿದ್ದೆ, ಚಿಕ್ಕಪೇಟೆಯಿಂದ ನಾನು ಬ್ಯಾಕ್ ಡ್ರಾಪ್ ಕೂಡ ತೊಗೊಬರ್ತಾ ಇದ್ದೀನಿ ಅಂದ್ಬಿಟ್ಟು. ಸೊ ಅದೇ ಬ್ಯಾಕ್ ಡ್ರಾಪ್ ಇದು. ಇದನ್ನು ಕೂಡ ಹೆಂಗೆ ಸೆಟ್ ಮಾಡೋದು ಏನು ಅಂತ ನೈಟೇ ಇದನ್ನೆಲ್ಲ ಕೂಡ ಸೆಟ್ ಮಾಡಿ ಇಟ್ಕೊಂಬಿಡೋಣ, ಸ್ವಲ್ಪ ಈಸಿ ಆಗುತ್ತೆ ನನಗೂ ಕೂಡ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇದನ್ನು ಹೆಂಗೆ ಸ್ಟ್ಯಾಂಡ್ ಏನೂ ಇರಲಿಲ್ಲ ನನ್ನ ಹತ್ರ, ಹೆಂಗೆ ಕಟ್ಟೋದು ಅಂತ ಅಂದ್ಕೊಂಡು ಎರಡು ಕಿಟಕಿಗಳಿತ್ತು ಆ ಕಡೆ ಈ ಕಡೆ. ಸೊ ಎರಡು ಕಿಟಕಿಗಳಿಗೂ ದಾರ ಕಟ್ಬಿಟ್ಟು ಕಟ್ಬೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಅಮ್ಮು ಇದ್ಲು ಹೇಗೂ ನನ್ನ ಜೊತೆಗೆ ಹೆಲ್ಪಿಗೆ. ಸೊ ಸರಿ ಅಂದ್ಬಿಟ್ಟು ದಾರ ಕಟ್ಬಿಟ್ಟು ಅದಕ್ಕೆ ಕಟ್ಕೋತಾ ಇದ್ದೀನಿ. ಅದಾದಮೇಲೆ ಸ್ಯಾರಿ ಉಡಿಸ್ತಾ ಇದ್ದೀನಿ. ಸ್ಯಾರಿ ಡ್ರೇಪಿಂಗು ಈ ಸತಿ ಸ್ಟ್ಯಾಂಡ್ ತೊಗೊಂಡಿದ್ದೆಲ್ಲ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ಯಾರಿ ಡ್ರೇಪಿಂಗ್ ಏನೋ ಈಸಿ ಆಯಿತು, ಬಟ್ ಏನಾಯಿತು ಅಂತ ಗೊತ್ತಿಲ್ಲ, ಟೈಮ್ ಮಾತ್ರ ತುಂಬ ತೊಗೊಂತು ಈ ಸತಿ ನನ್ನ ಪ್ರಿಪ್ರೇಷನ್ಗೆ.
ನೋಡ್ಬೋದು ನೀವು ಸ್ಯಾರಿ ನಂದು ಎರಡೂ ಸೈಡು ಡಬಲ್ ಸೈಡ್ ಸೇಮ್ ಇರೋದ್ರಿಂದ ಸೊ ಚೆನ್ನಾಗಿ ಬಂತು. ನೆರಿಗೆಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ನಾನು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಕೂಡ ಮಾಡಿಸಿದ್ದೆ ಸ್ಟ್ಯಾಂಡ್ಗೆ, ಹಿಂಗೆ ಮಾಡ್ಬೋದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂದ್ಕೊಂಡು ಒಂದು ಹಂಗೆ ಮಾಡಿಸಿದ್ದೆ. ಸೊ ಆ ಥರನೇ ಉಡಿಸ್ತಾ ಇದ್ದೀನಿ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂತು ನೋಡಿ, ಫೈನಲಾಗಿ ಈ ಥರ ಬಂತು ಸ್ಟ್ಯಾಂಡ್. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಆ ನೆರಿಗೆಗಳೆಲ್ಲ, ನಿಜ ಸೂಪರ್ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿ ಅನಿಸ್ತು ನನಗೆ ಫೈನಲಾಗಿ. ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ ವಿಡಿಯೋ, ಯಾಕಂದರೆ ಅಲ್ಲಿ ಲೈಟು ತುಂಬ ಇಲ್ಲ ಊರಲ್ಲಿ. ಅಲ್ಲೊಂದು ಚಿಕ್ಕದಿದೆ ಲೈಟು, ಅದು ಅಷ್ಟೊಂದು ಬ್ರೈಟಾಗಿ ಕಾಣಿಸ್ತಿಲ್ಲ. ಬಟ್ ಸೀರೆ ಉಡ್ಸಿದ್ದಕ್ಕೆ ಆ ಕಲರ್ ಕಾಂಬಿನೇಷನ್ನು ನಿಜ ಒಂಥರ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದು ಕೂತಿದ್ದಾಳೆ ನಮ್ಮ ಮನೇಲಿ ಅಂತ ಅನಿಸ್ತಿತ್ತು. ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ತುಂಬ ಎಲ್ಲರೂ ಕೂಡ ಹೇಳಿದ್ರು ಸೀರೆ ಚೆನ್ನಾಗಿ ಬಂದಿದೆ ಅಥವಾ ಸ್ಯಾರಿ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಚೆನ್ನಾಗಿ ಬಂತು ಫೈನಲ್ ಆಗಿ. ಈ ರೀತಿ ಬಂದಿದೆ ನಮ್ಮ ಲಕ್ಷ್ಮಿ. ಹೇಗೆ ಕಾಣಿಸ್ತಿದೆ, ನೀವೆಲ್ಲ ಹೇಗೆ ಮಾಡಿದ್ರಿ ಹಬ್ಬ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಹಬ್ಬದ ವ್ಲಾಗ್ ಬೇಗ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಆಗಲಿಲ್ಲ. ನೋಡಿ ಹೆಂಗೆ ಕಾಣಿಸ್ತಿದೆ. ಹಾಗೆ ಸ್ಯಾರಿನ ತೋರಿಸಿದಾಗ ಅದ್ರ ಪ್ರೈಸ್ನ ಮೆನ್ಷನ್ ಮಾಡಿಲ್ಲ ನೀವು ಅಂತ ತುಂಬ ಹತ್ರ ಹೇಳ್ತಿದ್ರಿ. ಇದು ಆಲ್ಮೋಸ್ಟ್ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ನಾನು ನೋಡಿದ್ದು. ಇದು ಡಿಸ್ಕೌಂಟ್ ಎಲ್ಲ ಆಯಿತು ನನಗೆ. ಡಿಸ್ಕೌಂಟ್ ಎಲ್ಲ ಆಗಿ ಫೋರ್ ಆ್ಯಂಡ್ ಹಾಫು ಫೋರ್ ಅಷ್ಟೇ, ಸಾರಿ ತ್ರೀ ಆ್ಯಂಡ್ ಹಾಫ್ ಏನೋ ಅಷ್ಟೇ. ಫೈವ್ ತೌಸಂಡ್ ಇದ್ದಿದ್ದು ಡಿಸ್ಕೌಂಟ್ ಎಲ್ಲ ಆಗಿ ಆ ಥರ ಆಯಿತು. ಸೊ ಮುಖವಾಡಕ್ಕೆ ಪೇಂಟಿಂಗ್ ಎಲ್ಲ ಮಾಡಿ ಅದಕ್ಕೆ ಏನಾದ್ರು ಹೈ ಲ್ಯಾಶಸ್ಸು ಮೇಕಪ್ ಎಲ್ಲ ಮಾಡಿದಾದಮೇಲೆ ಈ ಒಂದು ಬ್ಯಾಕ್ಗ್ರೌಂಡ್ ಏನು ಬ್ಯಾಕ್ದೇನಿದೆ ಅಲ್ಲ, ಏನು ಹೇಳ್ತಾರೆ ಇದಕ್ಕೆ ನನಗೆ ಗೊತ್ತಾಗ್ತಾಯಿಲ್ಲ. ಆ ಒಂದನ್ನು ಹಾಕೋದಿಕ್ಕೆ ಅದನ್ನು ಎಷ್ಟು ಟೈಮ್ ತೊಗೊಂತು ಅಂದರೆ ಸೀರಿಯಸ್ ಆಗಿ ಸಖತ್ ಟೈಮ್ ತೊಗೊಬಿಡ್ತು. ನನಗಂತೂ ಸಾಕು ಸಾಕಾಗೋಯ್ತು, ಇದು ಹೆಂಗಪ್ಪ ಫಿಕ್ಸ್ ಮಾಡೋದು ಅಂತ. ಆ್ಯಕ್ಚುಲಿ ಒಂದು ಕಂಬಿ ಇದ್ದಿದ್ದಿದ್ರೆ ಈಸಿಯಾಗಿ ಆಗ್ತಿತ್ತು ಅಂತ ಅನಿಸ್ತು. ಬಟ್ ಹೆಂಗೋ ಫೈನಲ್ ಆಗಿ ಅದನ್ನ ಫಿಕ್ಸ್ ಮಾಡಿದಾಯಿತು. ಈಗ ಈ ಹಾಗೆ ದೇವ್ರಿಗೆ ಅಲಂಕಾರ ಎಲ್ಲ ಆದಮೇಲೆ ಸೀರೆ ಎಲ್ಲ ಉಡ್ಸಿ ಮುಖವಾಡ ಎಲ್ಲ ಹಾಕಿದಾದಮೇಲೆ ಈಗ ಫ್ಲವರ್ಸ್ ಎಲ್ಲ ಏನು ತೊಗೊಂಬಂದಿರಲ್ಲ ಅದನ್ನೆಲ್ಲ ಆ ವಾಸ್ಗಳಿಗೆ ಹಾಕಿ ನೀರು ತುಂಬಿ ಇಡೋಣ ಅಂತ ಹೇಳ್ತಾ ಇದ್ದೀನಿ. ನಿಜ ಎಷ್ಟು ಟೈಮ್ ತೊಗೋತು ಅಂತಂದರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಬಿಡ್ತು ನನಗೆ. ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ, ಬಟ್ ಇಡೀ ದಿನ ಪೂರ್ತಿ ದಿನ ನಿದ್ದೆ ಮಾಡಿಲ್ಲ ನಾನು. ರಾತ್ರಿ ಎಲ್ಲ ನಿದ್ದೆ ಮಾಡಿದೆ. ಪೂಜೆನ ಡೈರೆಕ್ಟಾಗಿ ಒಂದೇ ಸತಿ ಪೂಜೆ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಅಂತ ಹೇಳ್ಬೋದು. ಆ ರೀತಿ ಇಡೀ ನೈಟ್ ಮಾಡಿದ್ದೀನಿ.
ಗೈಸ್, ಈಗ ಬೆಳಗಿನ ಜಾವ ನಾಲ್ಕು ಗಂಟೆ. ಸೊ ಎಲ್ಲ ರೆಡಿ ಮಾಡಿಸೋಕೆ ಮೂರು ಗಂಟೆ ಆಯಿತು. ಮಲ್ಗಕ್ಕೆ ಅಂತ ಹೋದೆ, ಬಟ್ ಮಲ್ಕೊ ಮಲ್ಗಕ್ಕೆ ಮನಸ್ಸೇ ಆಗಲಿಲ್ಲ, ಎದ್ದು ಬಂದ್ಬಿಟ್ಟೆ. ಈಗ ಟೈಮ್ ಫೋರ್, ಕರೆಕ್ಟಾಗಿ ಸ್ನಾನ ಮಾಡ್ಕೊತೀನಿ. ಫೋರ್ ಓ ಕ್ಲಾಕ್ ಆಗಿದೆ. ಎಲ್ಲ ಕೂಡ ಮಲಗಿದ್ದಾರೆ ಇನ್ನು. ನನ್ನ ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಅಷ್ಟೊತ್ತಿಗೆ ಅವ್ರು ಕೂಡ ಎದ್ದೇಳ್ತಾರೆ, ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಸುಮ್ಮನೆ ಹೇಗಾಗುತ್ತೆ ನೋಡೋಣ.
ಚಕ್ರ ಇದನ್ನೆಲ್ಲ ಹಾಕಿದ್ರೆ, ಆನೆ ಈ ರೀತಿ ಎಲ್ಲ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಲಕ್ಷ್ಮಿಗೆ ಪ್ರಿಯವಾದದ್ದು ಇದೆಲ್ಲ ಕೂಡ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ಕೊಂಡೆ. ಟೈಮ್ ಇತ್ತಲ್ಲ ಹೇಗೂ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಮಗು ಸ್ವಲ್ಪ ಸೌಂಡ್ ಮಾಡ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ದೇವರಿಗೆ ಹೂವಿನ ಹಾರ ಎಲ್ಲ ಹಾಕೋಣ ಅಂತಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಹೂವು ಹಾಕೋತಾ ಇದ್ದೀನಿ. ಮಲ್ಲಿಗೆ ಹಾರ ಕೂಸಿದ್ದು, ಅಮ್ಮನೇ ಕೂಸಿದ್ದು ಈ ಸತಿ, ಚೆನ್ನಾಗಿ ಕೂಸಿದ್ಲು. ಇನ್ನು ಎಲ್ಲ ಮಲಗಿದ್ರು. ಸೊ ನಾನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಎಬ್ಸಿ ಗುಡಿಸಿ ಒರೆಸ್ಕೊಳ್ಳೋಣ, ಪಾಪ ಅವರು ಕೂಡ ಟಯರ್ಡ್ ಆಗಿರ್ತಾರೆ. ಸಂಜೆ ತಾನೇ ಎಲ್ಲ, ಅಂದರೆ ದೇವ್ರನ್ನ ಕೂರ್ಸೋಕೆ ಸ್ಟಾರ್ಟ್ ಮಾಡಿದಾಗ ನಾನು ತಲೆಗೆ ಸ್ನಾನ ಮಾಡಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದಂಥದ್ದು. ಸೊ ಅದಕ್ಕೆ ಏನಾಗೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಪ ಎಲ್ಲರೂ ಕೂಡ ಮಲಗಿದ್ ಲೇಟು, ಮತ್ತು ನನಗೆ ಎಬ್ಸಿದ್ರು ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎಬ್ಸೋಕೆ ಹೋಗಲಿಲ್ಲ. ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೂವನ್ನ ಈ ರೀತಿ ಇಡೋಣ ಹೆಂಗೆ ಕಾಣಿಸುತ್ತೆ ಅಂತ. ನನಗೆ ಈ ಸ್ಫಟಿಕ ಹೂವನ ಇಡಬೇಕು ದೇವರಿಗೆ ಅಂತ ತುಂಬ ಆಸೆ ಇತ್ತು. ಆ್ಯಕ್ಚುಲಿ ದೇವ್ರಿಗೆ ಹೇಳ್ತಾರಲ್ಲ, ಎಷ್ಟು ಥರ ಹೂವು ಇಡ್ತೀವಿ ಅಷ್ಟು ಖುಷಿ ಪಡುತ್ತಂತೆ ಲಕ್ಷ್ಮೀ ತಾಯಿ ಅಂತ ಹೇಳ್ತಾರೆ. ಸೊ ನನ್ನ ಹತ್ರ ಎಷ್ಟು ಇಡೋಕ್ಕಾಗುತ್ತೆ, ಸೇವಂತಿಗೆ ಹೂವು ಇರ್ಬೋದು, ದಾಸವಾಳ ಇರ್ಬೋದು, ಮಲ್ಲಿಗೆ, ಕನಕಾಂಬ್ರ, ಸ್ಫಟಿಕ, ಈ ರೀತಿ ತುಂಬ ಹೂಗಳನ್ನು ಎಷ್ಟಾಗುತ್ತೆ ಅಷ್ಟನ್ನು ಕೂಡ ಇಟ್ಟಿದ್ದೆ, ಒಳ್ಳೇದಲ್ವಾ ಅಂತಂದ್ಬಿಟ್ಟು. ನಾನು ಎಷ್ಟು ಥರ ಇಟ್ಟಿದ್ದೆ ಗೊತ್ತಾ? ಮಲ್ಲಿಗೆ, ಕನಕಾಂಬ್ರ, ಸ್ಫಟಿಕ, ಮತ್ತು ತಾವರೆ ಹೂವು, ರೋಸು, ದಾಸವಾಳ, ಮತ್ತು ಗೇದಿಗೆ ಹೂವು, ಮತ್ತು ಪತ್ರೆ, ಇನ್ನೂ ಇಟ್ಟಿದ್ದೆಪ್ಪ, ಮತ್ತು ನೆನ್ಪು ಬರ್ತಾಯಿಲ್ಲ. ಇಷ್ಟು ಥರ ಇದೆ. ರೋಸು, ಎಲ್ಲ ಥರ, ಡೇರಾ ಹೂವು, ಡೇರಾ ಹೂವು ಹೇಳ್ತಾರೆ. ತುಂಬ ಎಷ್ಟು ಥರ, ನೂರಾ ಒಂದು ಥರ ಹೂವು ಇಟ್ಟರು ಕೂಡ ದೇವರಿಗೆ ತುಂಬ ಪ್ರಿಯ ಅಂತೆ ತಾಯಿಗೆ. ಸೊ ಅದಕ್ಕೆ ಅಮ್ಮಂಗೆ ತೋರಿಸ್ತಾ ಇದ್ದೆ, ಹಾರ ಎಲ್ಲ ಕರೆಕ್ಟಾಗಿದೆಯಾ ಅಮ್ಮ, ಏನಾದರೂ ಕಲಿಸ್ಬೇಕಾ ಏನು ನೋಡಿ ಅಂತ. ಅಮ್ಮ ಅದೇ ಹೇಳ್ತಾಯಿದ್ರು, ನೀನು ಪೂಜೆ ಮಾಡೋಕ್ಕೆ ಮುಂಚೆನೇ ದೇವರು ಹಾರ ಕೊಟ್ಬಿಡ್ತು ನೋಡು, ಬಿದ್ದೋಯ್ತು ಹೂವು ಅಂತಂದ್ಬಿಟ್ಟು. ಸೊ ಅದನ್ನು ಸೆಟ್ ಮಾಡ್ಕೋತಾ ಇದ್ದೆ ನೀಟಾಗಿ ಇಟ್ಟು ಎಲ್ಲ. ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಏನೋ ಒಂದು ಖುಷಿ, ಗೊತ್ತಿಲ್ಲ ಅದೇನಂತ. ನನಗಂತೂ ಹಬ್ಬ ಅಂತಂದಾಗ ನಿದ್ದೆನೇ ಬರಲ್ಲ ಅಂತ ಹೇಳ್ಬೋದು. ಅದು ಕ್ಲೀನಿಂಗು ಅದು ಇದು ಅನ್ನೋದಕ್ಕಿಂತ ಲಕ್ಷ್ಮಿ ರೆಡಿ ಮಾಡೋದೇ ನನಗೊಂಥರ ಖುಷಿ ಕೊಡುತ್ತೆ. ನಾವೆಷ್ಟು ಚೆನ್ನಾಗಿ ರೆಡಿ ಆಗ್ತೀವಿ ಅಷ್ಟೇ ಲಕ್ಷ್ಮಿನ ಕೂಡ ರೆಡಿ ಮಾಡಬೇಕು ಅನ್ನೋದೊಂಥರ ಖುಷಿ ನನಗೆ. ವರ್ಷಕ್ಕೆ ಒಂದು ದಿವಸ ಮಾಡೋದಲ್ವ, ಚೆನ್ನಾಗಿ ಮಾಡಬೇಕು ಅಂತ. ಬಟ್ ನಂದೆಲ್ಲ ಮಾಡಿಕೊಂಡು ಮತ್ತು ಎಲ್ಲನೂ ಹೆಬ್ಸಿ ಮತ್ತು ಗುಡಿಸಿ ಒರೆಸ್ದೆ. ಅಷ್ಟೊತ್ತಿಗೆ ಅತ್ತೆ ಒಬ್ಬಟ್ಟು ಎಲ್ಲ ಮಾಡ್ಕೋತಾಯಿದ್ರು. ಸೊ ಅದೆಲ್ಲ ಮಾಡಿಕೊಂಡು ಈಗ ಅಭಿಷೇಕ ಎಲ್ಲ ಮಾಡ್ಕೋತಾ ಇದ್ದೀನಿ. ನಾನು ಟೈಮ್ ಅಂದ್ಕೊಂಡಿದ್ದಂಥದ್ದು ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಬೇಕು. ಟೈಮ್ ನೋಡಿದೆ ಫೈ ಟ್ವೆಂಟಿಗೆ ಏನೋ ಟೈಮ್ ಚೆನ್ನಾಗಿತ್ತು, ಮರ್ತ್ಬಿಟ್ಟಿದ್ದೀನಿ. ಸೊ ಅದೇ ಟೈಮ್ ಮಾ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಅಭಿಷೇಕ ಮಾಡ್ಕೋತಾ ಇದ್ದೀನಿ.
ಅಭಿಷೇಕ ಫಸ್ಟು ಅರಿಶಿನ ಕುಂಕುಮ ಅದ್ರಲ್ಲಿ ಮಾಡಿಕೊಂಡೆ. ಅದಾದಮೇಲೆ ಪಂಚಾಮೃತಗಳು ಅಂದರೆ ಹಾಲು, ಮೊಸರು, ಹಣ್ಣು, ಸಕ್ಕರೆ, ತುಪ್ಪ, ಜೇನುತುಪ್ಪ ಇದನ್ನೆಲ್ಲ ಹಾಕಿ ಅಭಿಷೇಕನ ಮಾಡ್ಕೊಂಡಿದ್ದಂಥದ್ದು. ನನಗೆ ಈ ಸತಿ ಕಲಶ ಸ್ಥಾಪನೆ ಕೂಡ ಮಾಡಬೇಕು ಅಂತ ಅನ್ನಿಸ್ತು. ನಾನು ಅದನ್ನೆಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಹತ್ರ ಟ್ರೈಪೋಡು ಹಾಳಾಗ್ಬಿಟ್ಟಿತ್ತು, ಟ್ರೈಪೋಡ್ ಎತ್ಕೊಂಡು ಬಂದಿರಲಿಲ್ಲ ನಾನು. ಸೊ ಅದು ಪ್ರಾಬ್ಲಮ್ ಆಯಿತು. ಆದಷ್ಟು ಕೆಳಗಡೆ ಏನು ಕಾಣಿಸ್ತದಲ್ಲ ನಿಮ್ಮ ಕಲಶ, ಆ್ಯಕ್ಚುಲಿ ಇದು ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಒಂದು ವ್ರತ ಥರ. ಸೊ ನನಗೇನಂತ ಅನ್ನಿಸ್ತು ಅಂತಂದರೆ, ನಾವು ಲಕ್ಷ್ಮಿಯನ್ನು ಕೂರಿಸಿ ಅದಕ್ಕೆ ಪೂಜೆ ಮಾಡೋದಕ್ಕಿಂತಲೂ ಒಂದು ಕಲಶನ ಕೂರಿಸಿ ಅದಕ್ಕೆ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಯಾಕೋ ಗೊತ್ತಿಲ್ಲ. ಬಟ್ ಇಷ್ಟು ವರ್ಷಗಳಿಂದ ನಾನು ಮಾಡ್ಕೊಂಬಂದಿದ್ದಂಥದ್ದು ಒಂದು ಸೀರೆನ ಅಲಂಕಾರ ಮಾಡಿ ಮಾಡುವಂಥ ಪೂಜೆಯನ್ನು, ಅದನ್ನು ಬಿಡೋಕ್ಕೆ ಮನಸ್ಸಾಗಲಿಲ್ಲ. ಸೊ ಅದನ್ನು ಕೂಡ ಇಟ್ಟು ಕಲಶನ ಅವತ್ತೇ ಸ್ನಾನ ಮಾಡಿ ಅವತ್ತೇ ಕೂರಿಸಿ ಪೂಜೆ ಮಾಡೋದೇ ಏನೋ ಒಂಥರ ಶ್ರೇಷ್ಠ ಅಂತ ನನಗನ್ನಿಸ್ತು. ಬಟ್ ಈ ಲಕ್ಷ್ಮಿ ಏನು ಕೂರಿಸಿರ್ತೀವಿ ಅದು ಮುಂಚೆನೇ ರೆಡಿ ಮಾಡಿರ್ತೀವಿ, ಅದೆಲ್ಲದಕ್ಕಿಂತ ಇದು ಬೆಸ್ಟ್ ಅಂತ ಅನಿಸ್ತು. ಸೊ ಅದಕ್ಕೆ ನಾನು ಅದನ್ನು ಕೂಡ ಇಟ್ಟಿದ್ದೆ, ಇದನ್ನು ಕೂಡ ಇಟ್ಟೆ. ಏನೋ ಒಂಥರ ಮನಸ್ಸಿಗೆ ತುಂಬ ತೃಪ್ತಿ ಅಂತ ಅನಿಸ್ತು. ಯಾರೆಲ್ಲ ಕಲಶ ಇಟ್ಟು ಪೂಜೆ ಮಾಡ್ತೀರೋ, ತುಂಬ ಜನ ನೋಡಿದ್ದೀನಿ ನಾನು ಕಲಶನ ಇಟ್ಟಿರ್ತಾರೆ. ಸೊ ಅದನ್ನು ಕೂಡ ಇಟ್ಟು ಮಾಡಿದ್ದೆ. ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಸತಿ ಹಬ್ಬ ಅಂತ ಹೇಳ್ಬೋದು. ಬೆಳಗ್ಗೆನೆ ಕಲಶದಲ್ಲಿ ನೀರು ಹಾಕಿ ಅದನ್ನು ಕೂರಿಸಿ ಆಮೇಲೆ ಇಟ್ಟಿದ್ದಂಥದ್ದು ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸ್ತು ಅಂತ ಹೇಳ್ಬೋದು. ನೋಡ್ಬೋದು ಹೇಗೆ ಕಾಣಿಸ್ತಿದೆ ನಮ್ಮನೆ ಲಕ್ಷ್ಮಿ ಅಂತ. ನಿಜ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನನ್ನ ಅಭಿಷೇಕ ಎಲ್ಲ ಆಗೋಷ್ಟರಲ್ಲಿ ಅತ್ತೆ ಒಬ್ಬಟ್ಟು ಕೂಡ ರೆಡಿ ಮಾಡಿದರು. ಸೊ ಒಬ್ಬಟ್ಟು ಕೂಡ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ನಾನು ಹೇಳಿದ್ದೆ ಅತ್ತೆಗೆ. ಪರವಾಗಿಲ್ಲ ನಿಧಾನಕ್ಕೆ ಮಾಡಿ, ನಾನು ಫಸ್ಟು ನೈವೇದ್ಯನ ಡ್ರೈ ಫ್ರೂಟ್ಸ್ನ ಮಾಡ್ಕೋತೀನಿ, ಅದಾದಮೇಲೆ ಒಬ್ಬಟ್ಟನ್ನ ಇಟ್ಕೋತೀನಿ, ನಾನು ಪೂಜೆ ಮಾಡ್ಕೋತೀನಿ. ಪಾಪ ಅವರು ಬೆಳಗ್ಗೆನೇ ಎದ್ದು ಬೇಯಿಸಿ ಎಲ್ಲ ಮಾಡಬೇಕಲ್ವ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಈಗ ಪೂಜೆ ಮಾಡ್ತಾಯಿದ್ದೀನಿ ನಾನು. ಅಷ್ಟೋತ್ತರ ಇರ್ಬೋದು, ಕುಂಕುಮಾರ್ಚನೆ ಇರ್ಬೋದು, ಎಲ್ಲದನ್ನು ಮಾಡಿ ತುಂಬ ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಈ ಸತಿ. ಪಾಪು ಇದರಿಂದ ಹಸ್ಬೆಂಡ್ ಪಾಪುನ ಎತ್ಕೋತಾಯಿದ್ರು, ಅಮ್ಮು ಅತ್ತೆಗೆ ಹೆಲ್ಪ್ ಮಾಡ್ತಿದ್ಲು, ಎಷ್ಟಾಗುತ್ತೋ ಅಷ್ಟನ್ನು ಹೆಲ್ಪ್ ಮಾಡಿದ್ಲು. ಸೊ ಹಾಗೆ ಮನೆ ದೇವ್ರಿಗೂ ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ. ಏನೇ ಪೂಜೆ ಮಾಡೋಕ್ಕೂ ಮುಂಚೆ ಗಣಪತಿ ಹಾಗೆ ಮನೆ ದೇವ್ರಿಗೆ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಮನೆ ದೇವರು ಒಬ್ಬರು ಹೊಲಿದ್ರೆ ಸಾಕು, ಎಲ್ಲ ದೇವ್ರುಗಳು ಹೊಲ್ದಂಗೆ ಅಂತಲೇ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಪೂಜೆ ಮನೆ ದೇವರಿಗೆ. ನನ್ನ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಹಸ್ಬೆಂಡು ಮಗ ಎಲ್ಲರದ್ದು ಕೂಡ ಸ್ನಾನ ಆಯಿತು. ಸೊ ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟು, ಸಾರಿ ಮಂಗಳಾರತಿ ಕೊಟ್ಟು ಕುಂಕುಮ ಎಲ್ಲ ಇಟ್ಟು ಎಲ್ಲ ಮಾಡ್ಕೋತಾಯಿನಿ. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ, ಅವನಿಗೆ ಧೂಪ ಕೂಡಿ ಮನೇಲೆಲ್ಲ ಅಂತ ಹೇಳಿದ್ದೆ. ಸೊ ಆಗ್ತಾಯಿದ್ದಾರೆ. ಇವ್ನು ನೋಡಿ ಗುಂಡಣ್ಣ, ಇವನ್ದು ಇನ್ನೂ ಸ್ನಾನ ಆಗಿಲ್ಲ. ಇದು ಆ್ಯಕ್ಚುಲಿ ಸ್ಪೆಷಲ್ ಹಬ್ಬ ಅಂತ ಹೇಳ್ಬೋದು, ಯಾಕಂದರೆ ನನ್ನ ಮನೆಗೆ ನನ್ನ ಮಗ ಬಂದಿರೋದು. ಒಂಥರ ಅನಿಸ್ತಾ ಇತ್ತು, ಹೆಣ್ಮಗು ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಇವತ್ತು, ಲಂಗ ಬ್ಲೌಸ್ ಎಲ್ಲ ಹಾಕಿ ರೆಡಿ ಮಾಡಿ ಕುಂಕುಮ ಕೊಡ್ತಿದ್ದೆ. ಅವ್ನಿಗೆ ಹೇಳ್ತಿದ್ದೆ, ಎಲ್ಲ ರೆಡಿ ಮಾಡಿ ಇಡ್ತಿದ್ದೆ ಚಿನ್ನಿ ನಿನ್ನ ಗರ್ಲ್ ಬೇಬಿ ಆಗಿದ್ರೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂಥರ ಏನು ಹೇಳ್ತೀವಿ, ಒಂಥರ ಫೀಲ್ ಆಗ್ತಿತ್ತು ನನಗೆ, ಹೆಣ್ಮಕ್ಳಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅವತ್ತು ಅಂತ. ಅಮ್ಮು ಇದ್ಲು ಅವತ್ತಂದ್ರೂ ಏನೋ ಒಂಥರ ಹಬ್ಬಗಳಲ್ಲಿ ಹೆಣ್ಮಕ್ಳಿದ್ರೆ ಚಂದ ಅಂತ ಅನಿಸ್ತಾನೆ ಇತ್ತು ನನಗೆ ಅವತ್ತು, ಯಾಕೋ ಗೊತ್ತಿಲ್ಲ. ಫೈನಲ್ ಆಗಿ ನಮ್ಮನೆ ಮಹಾಲಕ್ಷ್ಮಿನ ಹೇಗೆ ರೆಡಿ ಮಾಡಿದ್ದೀನಿ, ಏನು ಔಟ್ ಹೆಂಗೆ ಬಂದಿದೆ ಅಂತಂದ್ಬಿಟ್ಟು ನೋಡಿ. ಸೊ ಈ ರೀತಿ ಬಂದಿತ್ತು, ಸಿಂಪಲಾಗಿ ಚೆನ್ನಾಗಿ ಬಂದಿತ್ತು ಅಂತ ನನಗನ್ನಿಸ್ತು. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿ ಕಾಣಿಸಿತ್ತು. ಎಲ್ಲರೂ ಕೂಡ ಹೇಳಿದ್ರು ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ, ಮುಖವಾಡ ಅಲಂಕಾರ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ರು. ಸೊ ಹೇಗೆ ಅನಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ ಫೇಸ್ ಪೇಂಟಿಂಗ್ ಎಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಫೇಸ್ ಪೇಂಟಿಂಗ್ ಅಂತ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸ್ಯಾರಿ ಕಲರ್ ಕಾಂಬಿನೇಷನ್ ಇರ್ಬೋದು, ಹಾಗೆ ಬ್ಯಾಕ್ ಡ್ರಾಪ್ ಇರ್ಬೋದು, ಪ್ರತಿಯೊಂದು ಕೂಡ ಪರ್ಫೆಕ್ಟ್ ಅಂತ ಅನಿಸ್ತು ನನಗೆ ಈ ಸತಿ ನಾನು ಸೆಲೆಕ್ಟ್ ಮಾಡಿದ್ರಲ್ಲಿ. ಏನಂತೀರ ಅಂದರೆ ಬಾಳೆ ಅದು ದಿಂಡು ಏನು ಬರುತ್ತೋ ಅದಂತೂ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದಾಗಿತ್ತು, ಅದನ್ನೇ ಸೆಟ್ ಮಾಡಿ ಇಟ್ಟೆ. ಅದು ಒಂಥರ ಚೆನ್ನಾಗಿ ಸೆಟ್ ಆಯಿತು ಅಂತ ಹೇಳ್ಬೋದು. ಈ ಸತಿ ಚೆನ್ನಾಗಿ ಬಂತು. ಹೆಂಗಿದೆ? ಅದಾದಮೇಲೆ ನೆಕ್ಸ್ಟ್ ಡೇ ರಕ್ಷಾಬಂಧನ ಇತ್ತಲ್ವ, ಸೊ ರಕ್ಷಾಬಂಧನ ಕೂಡ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇಲ್ಲಿ ಅಮ್ಮು ಇದ್ಲು ಮನೇಲೆ, ಸೊ ಮಂಜುಗೆ ಹೇಗೋ ರಾಖಿ ಕಟ್ತಾಳಲ್ಲ, ಇಲ್ಲೇ ಕಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ರಾಖಿನ ಕೂಡ ಕಟ್ತಾ ಇದ್ದಾಳೆ. ರಕ್ಷಾಬಂಧನ ಕೂಡ ಸೆಲೆಬ್ರೇಷನ್ ಆಗ್ಬಿಡ್ತು. ನಾನು ಹಬ್ಬದ್ದು ಮತ್ತು ವಿಸರ್ಜನೆ ಎಲ್ಲ ಕೂಡ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ರಾಖಿ ಕಟ್ತಾ ಇದ್ದಾಳೆ. ನಾನು ಕೂಡ ನನ್ನ ತಮ್ಮಂದಿರಿಗೆ ರಾಖಿ ಕಟ್ಟೋದು ನಿಮ್ಮ ಲೇಟೇ ಯಾವಾಗಲೂ ಕೂಡ. ಎಲ್ಲರೂ ಕೂಡ ಹೊಳ್ಳೆ ತುಂಬ ಆ್ಯಕ್ಚುಲಿ ರಕ್ಷಾಬಂಧನ ದಿನವೇ ರಾಖಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಬಟ್ ಹಾಗೆಲ್ಲ ಏನೂ ಮಾಡೋಕ್ಕಾಗಲ್ಲ, ನಾವು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಿ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ಸೊ ನಾವು ಯಾವ ಪ್ರತಿ ವರ್ಷ ಅಮ್ಮನ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ನೆಕ್ಸ್ಟ್ ವೀಕು. ಸೊ ಅವತ್ತೇ ರಕ್ಷಾಬಂಧನ ಕೂಡ ಸೆಲೆಬ್ರೇಟ್ ಮಾಡಿಬಿಡ್ತೀವಿ. ಏನು ಹೇಳ್ತೀವಿ, ದೇವ್ರ ಮುಂದೆ ಕೈ ಮುಗಿದು ಒಳ್ಳೆಯದಾಗಲಿ ನನ್ನ ಅಣ್ಣ ತಮ್ಮಂದಿರಿಗೆ ಅಂತ ಕೇಳಿಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ಇದು ರಕ್ಷಾಬಂಧನ ಸೆಲೆಬ್ರೇಷನ್ ಅನ್ನೋದು ಸುಮ್ಮನೆ ಅಲ್ಲ, ಶಾಸ್ತ್ರದ ಪ್ರಕಾರ ಹೇಳ್ಬೇಕಂದ್ರೆ ಅಣ್ಣ ತಮ್ಮಂದಿರ ಶ್ರೇಯಸ್ಸನ್ನು ಬಯಸುವಂಥದ್ದು ಈ ಒಂದು ರಕ್ಷಾಬಂಧನ ಅಂತಲೇ ಹೇಳ್ಬೋದು. ಅಮ್ಮ ಕೂಡ ಕಟ್ತಾ ಇದ್ದಾಳೆ. ಅಮ್ಮಗೂ ಕೂಡ ನಾನು ಒಂದು ಗಿಫ್ಟ್ ಥರ ರೆಡಿ ಮಾಡ್ತಿದ್ದೆ, ಡ್ರೆಸ್ ಏನಾದರೂ ಕೊಡೋಣ ಅಂತಂದ್ಬಿಟ್ಟು. ಇಲ್ಲಿ ಹಾಗೆ ಚಿಂಟುಗೆ ಅಂದರೆ ನನ್ನ ಮಗನ ಇಬ್ಬರಿಗೂ ಕೂಡ ಕಟ್ಟಿದ್ಲು. ಪ್ರತಿ ವರ್ಷ ಕಟ್ತಾಳೆ. ಅವ್ರು ಆ್ಯಕ್ಚುಲಿ ಅತ್ತೆ ನೀನು ಕಟ್ಟಂಗಿಲ್ಲ ಅಂತ ಹೇಳ್ತಾಯಿದ್ವಿ. ಇಲ್ಲ ಲಾಸ್ಟ್ ಇಯರಿಂದ ಹೇಳ್ಬೇಕಿತ್ತು ನೀವು, ಇವಾಗ ಹೇಳಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಸರಿ ಆಯಿತು ಕಟ್ಬಿಡಮ್ಮ ಅಂತ ಹೇಳಿ ಅವ್ರಿಗೂ ಕೂಡ ಕಟ್ಟಿಸ್ದೆ.
ಚೆನ್ನಾಗಾಯಿತು ಒಂಥರ, ಏನು ಹೇಳ್ತೀವಿ, ತ್ರೀ ಡೇಸ್ ಇದ್ವಿ ಊರಲ್ಲಿ. ಇಲ್ಲ ತ್ರೀ ಡೇಸ್ ಎಲ್ಲ, ಬುಧವಾರ ಹೋಗಿದ್ದು, ನಾವು ಬಂದಿದ್ದು ಭಾನುವಾರ. ಸೊ ಚೆನ್ನಾಗಿತ್ತು ಅಷ್ಟು ದಿವಸನೂ. ಇಲ್ಲಿ ಅವಳು ರೆಡಿ ಆದ್ಲು ಮನೆಗೆ ಹೋಗೋಕೆ. ಇಲ್ಲಿ ಚಿಂಟುಗೆ ಮತ್ತು ಬಬ್ಲು ನನ್ನ ಮಗನ ಫಸ್ಟ್ ರಕ್ಷಾಬಂಧನ್ ಇದು ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ನನ್ನ ಮಗನಿಗೆ ಲಾಸ್ಟ್ ಇಯರ್ ಹೇಳ್ತಾ ಇದ್ದೆ, ಚಿನಿ ಗರ್ಲ್ ಬೇಬಿ ಆದರೆ ನಿನಗೆ ಫಸ್ಟ್ ತಂಗಿ ಕೈಯಲ್ಲಿ ರಕ್ಷಾಬಂಧನ್ ಮಾಡಿಸ್ತೀನಿ ನೆಕ್ಸ್ಟ್ ಇಯರ್ ಅಂತ. ಬಟ್ ಅವನು ಕೂಡ ಬಾಯಿ ಆಗ್ಬಿಟ್ಟಿದ್ದಾನೆ. ಇಬ್ಬರು ಕೂಡ ಅಮ್ಮನಿಗೆ ರಾಖಿ ಕಟ್ತಾ ಇದ್ದಾಳೆ. ಹಾಗೆ ಅವನು ಗಲಾಟೆ ಮಾಡ್ತಾಯಿದ್ದ, ನನ್ನ ಬಿಟ್ಬಿಟ್ಟು ಇಟ್ಕೊಬಿಟ್ಟಿದ್ದ ಟೈಟಾಗಿ ಅವನು, ಬಿಡು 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 ಅಂತ. ಹಾಗೆ ನೀವೆಲ್ಲ ಹೇಗೆ ಮಾಡಿದ್ರಿ ರಕ್ಷಾಬಂಧನ್, ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಏನೋ ನನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ರಕ್ಷಾಬಂಧನ ಎಲ್ಲ ಇದೆಲ್ಲ ಏನೂ ಗೊತ್ತೇ ಇರಲಿಲ್ಲ ನಮಗೆ. ಬುದ್ಧಿ ಬರ್ತಾ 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 ಆಮೇಲೆ ಗೊತ್ತಾಗ್ತಾ ಹೋಯಿತು ರಕ್ಷಾಬಂಧನ ಅದು ಇದು ಎಲ್ಲ ಕೂಡ. ಅದಕ್ಕೆ ಮುಂಚೆ ಎಲ್ಲ ರಕ್ಷಾಬಂಧನ ಎಲ್ಲ ನಿಜ ಗೊತ್ತಿರಲಿಲ್ಲ ನನಗೆ. ಬುದ್ಧಿ ಬಂದಮೇಲೆ ರಕ್ಷಾಬಂಧನ ಇದೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಸಂಜೆ ತ್ರಿಷಾ ರಕ್ಷಾಬಂಧನ ಮಾಡ್ತಾಯಿದ್ದಾಳೆ, ರಾಖಿನ ಕಟ್ತಾ ಇದ್ದಾಳೆ, ಸಾರಿ. ಇದು ಸ್ಯಾಟರ್ಡೇ ವ್ಲಾಗು, ರಕ್ಷಾಬಂಧನ್ ಸ್ಯಾಟರ್ಡೇ ಇತ್ತಲ್ಲ ಅದು. ತ್ರಿಷಾನು ಅಷ್ಟೇ ಎವ್ರಿ ಇಯರ್ ರಾಖಿನ ಕಟ್ತಾಳೆ. ಎವ್ರಿ ಇಯರ್ ಲೆಟರ್ನ ಕೊಡ್ತಾಯಿದ್ಲು ಒಂದು, ಈ ಸತಿ ಲೆಟರ್ ಮಿಸ್ ಆಗಿದೆ. ಸೊ ಅವಳಿಗೂ ಕೂಡ ಒಂದು ಸ್ಮಾಲ್ ಗಿಫ್ಟನ್ನು ಕೊಟ್ಟು, ಇಲ್ಲಿ ನೆಕ್ಸ್ಟ್ ಡೇ ಮತ್ತು ಸಂಡೇ ನಾನು ಲಕ್ಷ್ಮೀ ವಿಸರ್ಜನೆಯನ್ನು ಮಾಡ್ತಾ ಇರೋವಂಥದ್ದು. ಮುಖವಾಡ ನಿಜ ಹೇಳ್ತಾ ಇದೀನಿ, ನಂಗೆ ದೇವಿನ ತೆಗಿಯೋಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮುಖವಾಡ ಅಂತೂ. ಬಿಚ್ಚೋಕ್ಕೆ ಅದನ್ನು ಮನಸ್ಸೇ ಬರ್ತಾಯಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು ಮುಖವಾಡ. ಹೆಂಗಪ್ಪ ಇದನ್ನ ತೆಗಿಯೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಥರ ಅನಿಸ್ತಾ ಇತ್ತು. ಯಾರಾದರೂ ಟ್ರೈ ಮಾಡಬೇಕು ಅಂದಿದ್ರೆ ಆರಾಮಾಗಿ ಟ್ರೈ ಮಾಡ್ಬೋದು. ನಾನು ಅದೇ ಅನ್ಕೋತಾ ಇದ್ದೀನಿ, ಯಾವಾಗಲೂ ಒಂದೇ ಥರ ಇಡೋ ಬದಲು ಏನಾದರೂ ಚೇಂಜ್ ಮಾಡ್ತಾ ಇರ್ಬೋದಲ್ಲ ಅಂತ. ನಾನು ಒಂದು ಸತಿ ವೈಭವ ಲಕ್ಷ್ಮಿಗೆ ಅಂತ ಮಾಡಿದ್ದೆ, ಗಂಧದ ಅಲಂಕಾರನ ಮಾಡಿದ್ದೆ. ಅದು ಗಂಧದ ಪೌಡ್ರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಅಲಂಕಾರ ಮಾಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದು ಬಂದು ಏನು ಹೇಳ್ತೀವಿ, ನಾವು ಮೇಕಪ್ ಮಾಡ್ಕೊಂಡೋಗಿ ಲಕ್ಷ್ಮಿ ಕೂಡ ಮೇಕಪ್ ಮಾಡಿಬಿಟ್ಟಿದ್ದೀನಿ ಫೌಂಡೇಶನ್ ಹಚ್ಚಿ. ಇದು ಹೊಸ ಫೌಂಡೇಶನ್ನ ತರಿಸಿ ನಾನು ಯೂಸ್ ಮಾಡಿರುವಂಥದ್ದು, ಚೆನ್ನಾಗಂತ ಅನಿಸ್ತು. ಆ್ಯಕ್ಚುಲಿ ಸ್ಯಾಟರ್ಡೇ ವಿಸರ್ಜನೆ ಮಾಡಬಾರ್ದು ಅಂತ ಹೇಳ್ತಿದ್ರು, ಏಕೆಂದರೆ ಹುಣ್ಣಿಮೆ ಇತ್ತಲ್ಲ ಅದಕ್ಕೆ. ಅದಕ್ಕೆ ಸಂಡೇ ನಾನು ವಿಸರ್ಜನೆ ಮಾಡಿದಂಥದ್ದು. ಹನ್ನೊಂದು ಗಂಟೆ ಒಳಗಿರೋ ಚೆನ್ನಾಗಿದೆ ಟೈಮು ಅಂತ ಹೇಳ್ತಿದ್ರು. ಸೊ ಅಷ್ಟರಲ್ಲಿ ಮಾಡೋಣ ಅಂತ. ಇವತ್ತು ನಮ್ಮ ತೋಟದಲ್ಲಿ ಕೋಸು ನಾರನ್ನು ಉಣ್ತಿದ್ದಾರೆ. ಫಸ್ಟ್ ನಾವು ಹಾರ್ವೆಸ್ಟಿಂಗ್ ಮಾಡ್ತಿದ್ವಿ, ಅಂದರೆ ಫಸ್ಟ್ ಬೆಳೆನ ಬೆಳೀತಾ ಇದ್ವಿ ನಮ್ಮ ತೋಟದಲ್ಲಿ. ಅಂದರೆ ಮುಂಚೆ ಎಲ್ಲ ಮಾಡ್ತೀರಂತೆ, ನಾನು ಮದುವೆ ಆದಾಗಿಂದ ಇದೇ ಫಸ್ಟು. ಸೊ ಅದು ಕೂಡ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ದೇವ್ರ ಹತ್ರ ದೇವಿನ ವಿಸರ್ಜಿಸ್ತೀವಿ. ಅಂದರೆ ಈ ತಾಯಿ ಇರೋ ರೂಪದಿಂದ ತೆಗೆದು ಲಕ್ಷ್ಮಿ ಸದಾ ನಮ್ಮ ಮನೇಲಿರು, ಈ ರೂಪದಿಂದ ಹೊರಗಡೆ ಬಾ ಅಂತ ಹೇಳ್ತಾ ನಾನು ವಿಸರ್ಜನೆಯನ್ನು ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.